Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಗೆ ಕ್ಷೀರಾಬ್ದಿ ದ್ವಾದಶಿಯ ದಿನ ಮುಖ್ಯವಾಗಿ ನಾವು ತುಳಸಿ ದೇವಿಯ ಪೂಜೆಯನ್ನು ಮಾಡ್ತೀವಿ, ತುಳಸಿ ವಿವಾಹವನ್ನು ಮಾಡ್ತೀವಿ. ಅಂದರೆ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಪ್ರಾಂತ್ಯದಲ್ಲಿ ಅವರದೇ ಆದಂಥ ಒಂದು ಪೂಜಾ ವಿಧಾನ ಮಾಡ್ಕೊಳ್ತಾರೆ. ನಿಮ್ಮ ಮನೆಯಲ್ಲಿ ನಿಮ್ಮ ಸಂಪ್ರದಾಯಕ್ಕನುಗುಣವಾಗಿ ಯಾವ ರೀತಿ ಮಾಡ್ಕೊಳ್ತೀರೋ ಮಾಡ್ಕೊಳ್ಬಹುದು. ಆದರೆ ಮುಖ್ಯವಾಗಿ ಪ್ರತಿಯೊಬ್ಬರೂ ಕೂಡ ತುಳಸಿ ದೇವಿಯನ್ನು ಪೂಜೆ ಮಾಡಬೇಕು. ಬೃಂದಾವನ ಅನ್ನೋದು ನಾವುಗಳೇ ಮನೆ ಹತ್ರ ಮಾಡಿಕೊಳ್ಳುವಂಥದ್ದು. ದೇವಸ್ಥಾನಗಳಲ್ಲಿ ಮುಖ್ಯವಾಗಿ ಮಾಡ್ಕೊಳ್ತಾರೆ. ಅಂದರೆ ಬೃಂದಾವನವನ್ನು ರೆಡಿ ಮಾಡಿ ಆ ಒಂದು ಕಲ್ಯಾಣೋತ್ಸವವನ್ನು ನಡೆಸ್ಕೊಡ್ತಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ಯಾರಿಗೆ ಮದುವೆ ಆಗಿರೋದಿಲ್ಲ, ಮದುವೆ ಏಜಿಗೆ ಬಂದಿರ್ತಾರೆ, ಒಳ್ಳೆಯ ಸಂಬಂಧ ಕೂಡಿ ಬರಬೇಕು, ವೈವಾಹಿಕ ಜೀವನ ಚೆನ್ನಾಗಿರಬೇಕು, ಈ ರೀತಿ ಬಯಸುವಂಥವರು ತಪ್ಪದೆ ಕಲ್ಯಾಣೋತ್ಸವದಲ್ಲಿ ಭಾಗಿಯಾಗಿ. ಒಂದು ರೂಪಾಯಿ ಕೂಡ ಖರ್ಚಿರೋದಿಲ್ಲ. ನಮ್ಮ ಶ್ರದ್ಧಾ ಭಕ್ತಿ ನಂಬಿಕೆ ಇಟ್ಕೊಂಡು ನಾವು ಮಾಡ್ಕೊಳ್ಬೇಕು. ಈ ರೀತಿ ಕಲ್ಯಾಣೋತ್ಸವಕ್ಕೆ ಯಾರೆಲ್ಲ ಹೋಗಿ ಬರ್ತಾರೆ ನೋಡಿ, ಅವ್ರಿಗೆ ಮುಂದಿನ ಜೀವನ ಅನ್ನೋದು ತುಂಬ ಸುಖಕರವಾಗಿರುತ್ತೆ. ಆರಾಮಾಗಿ ನೀವು ಮಾಡ್ಕೊಳ್ಬಹುದು. ಇನ್ನು ನಾವು ತುಳಸಿ ದೇವಿಯನ್ನು ಅಂದರೆ ತುಳಸಿ ದೇವಿ ಬಂದು ಮುಖ್ಯವಾಗಿ ಪ್ರತಿಯೊಬ್ಬರ ಮನೆ ಹತ್ರ ಕೂಡ ನಾವು ಆರೋಗ್ಯ ದೃಷ್ಟಿಯಿಂದ ಕೂಡ ಇಟ್ಕೊಂಡಿರಬೇಕು. ಶುದ್ಧ ಗಾಳಿಯನ್ನು ಕೂಡ ತಾಯಿ ಕೊಡ್ತಾಳೆ. ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ತೀರ್ಥಕ್ಕೆ ತುಳಸಿ ದಳಗಳನ್ನು ಹಾಕಿರ್ತಾರೆ. ಅಂದರೆ ನಾವೆಲ್ಲರೂ ಕೂಡ ಅಷ್ಟು ಆರೋಗ್ಯವಾಗಿ ಇರಬೇಕು ಅನ್ನುವಂಥದ್ದು. ಇದನ್ನು ಒಂದು ಎರಡು ನಿಮಿಷ ಐದು ನಿಮಿಷ ಕೂಡ ನಾವು ಆ ಗಾಳಿಯನ್ನು ತಗೊಂಡಾಗ, ಆ ಶುದ್ಧವಾದ ಗಾಳಿಯನ್ನು ತಗೊಂಡಾಗ ಎಷ್ಟೋ ಕಾಯಿಲೆ ಕಸಾಲೆಗಳು ಅನ್ನೋದು ದೂರ ಆಗುತ್ತೆ. ಮನೆಯ ಹತ್ತಿರ ನಾವು ತುಳಸಿ ಗಿಡವನ್ನು ಇಟ್ಟಾಗ ನಕಾರಾತ್ಮಕ ಶಕ್ತಿಗಳು ಮನೆಯ ಒಳಗಡೆ ಪ್ರವೇಶ ಆಗೋದಿಲ್ಲ. ಅದನ್ನು ತಡೆದು ಇಡುವ ಹಿಡಿದುಕೊಳ್ಳುವಂಥ ಶಕ್ತಿ ತುಳಸಿ ಗಿಡಕ್ಕಿರೋದ್ರಿಂದ ನಾನಾ ಥರದ ಅನುಕೂಲತೆಗಳು ಜಾಸ್ತಿ ಇದೆ. ಇಟ್ಕೊಂಡು ಈ ದಿನ ಮುಖ್ಯವಾಗಿ ನಾವು ಪೂಜೆಯನ್ನು ಮಾಡಿಕೊಳ್ಬೇಕು. ತದನಂತರ ಕೆಲವೊಬ್ಬರಿಗೆ ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನೀವು ಸಂಜೆ ಈ ಸಮಯಕ್ಕೆ ಮನೆಯ ಹೊಸ್ತಿಲ ಹತ್ರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಳ್ಳೆಯದ್ದು ಕೆಟ್ಟದ್ದು ಪ್ರತಿಯೊಂದು ಕೂಡ ನಮ್ಮ ಮನೆ ಒಳಗಡೆ ಬರಬೇಕು, ಸುಖ ಶಾಂತಿ ಅನ್ನೋದು ಬರಬೇಕು. ಹಾಗೆ ಜ್ಯೇಷ್ಠಾದೇವಿ ಆದರೂ ಆಗಿರಬಹುದು, ಮಹಾಲಕ್ಷ್ಮಿ ಆಗಿರಬಹುದು, ನಮ್ಮ ಮನೆ ಒಳಗಡೆ ಬರಬೇಕು ಅಂದರೂ ಕೂಡ ಅದು ಹೊಸ್ತಿಲಿನಿಂದನೇ ಪ್ರವೇಶ ಆಗಬೇಕು. ನಾವೆಲ್ಲರೂ ಕೂಡ ಹೊಸ್ತಿಲನ್ನು ಪೂಜೆ ಮಾಡುವಂಥದ್ದು ಸದಾ ಕಾಲ ಖಾಲಿ ಬಿಡಬಾರ್ದು. ಅಂದರೆ ಅರಿಶಿಣ, ಕುಂಕುಮ, ರಂಗವಲ್ಲಿ ಹಾಗೂ ಹೂವನ್ನು ಇಟ್ಟು ನಾವು ಪೂಜೆಗಳನ್ನು ಮಾಡ್ಕೊಳ್ತಾ ಇರ್ತೀವಿ. ಅಂತಹ ಹೊಸ್ತಿಲ ಹತ್ರ ಮಾಡಿಕೊಳ್ಳುವಂಥ ಪರಿಹಾರ ಶ್ರೀ ಮಹಾವಿಷ್ಣು ಮಹಾಲಕ್ಷ್ಮಿ ಸಮೇತ ಈ ಒಂದು ನಾವು ಮಾಡುವಂಥ ಪೂಜೆ ಪುನಸ್ಕಾರಗಳನ್ನು ಕಣ್ಣು ತುಂಬಿಸ್ಕೊಳ್ಳಲು ಬಂದು ನೋಡ್ತಾರೆ ಸ್ನೇಹಿತರೆ. ಅದಕ್ಕೆ ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ. ವೀಳ್ಯದೆಲೆಯಲ್ಲಿ ಬಂದು ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ದೇವಿ ಕೂಡ ನಿವಾಸ ಆಗಿರುವಂಥದ್ದು. ನಾವು ಮಾಡುವಂಥ ಕಾರ್ಯಗಳು ಏನೇ ಇರಬಹುದು, ಅದನ್ನು ಪೂರ್ಣಗೊಳಿಸುವಂಥ ಒಂದು ಕೆಲಸವನ್ನು ಸ್ವಾಮಿ ಮಾಡ್ತಾರೆ. ಅದಕ್ಕೆ ನೀವು ವೀಳ್ಯದೆಲೆಯನ್ನು ತಗೊಂಡು ಅದ್ರ ಮೇಲೆ ಕ್ಲೀನಾಗಿ ಅದನ್ನು ಒರೆಸ್ಕೊಂಡು ಇಟ್ಕೊಂಡಿರಬೇಕು. ನಲ್ಲಿಕಾಯಿ ಎಲೆ ನಾವು ಹೇಗಿದ್ರೂ ವಿವಾಹಕ್ಕೆ, ತುಳಸಿ ವಿವಾಹಕ್ಕೆ ತಗೊಂಡು ಬರ್ತೀವಿ. ವಿಷ್ಣು ಸ್ವಾಮಿಯ ಮತ್ತೊಂದು ರೂಪ ಅಂತ ಹೇಳಬಹುದು. ಅದಕ್ಕೋಸ್ಕರ ಈ ಎಲೆಯನ್ನು ಒಂದು ರೆಕ್ಕೆ ನೀವು ಇದ್ರ ಮೇಲೆ ಇಡಬೇಕು. ಇದನ್ನು ಇಟ್ಟಾಗ ಏನಾಗುತ್ತೆ, ಶ್ರೀ ಮಹಾವಿಷ್ಣು ಪ್ರಸನ್ನಗೊಳ್ತಾನೆ. ಯಾವಾಗಲೂ ಅಷ್ಟೇ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು, ದುಃಖ ದುಮ್ಮಾನಗಳನ್ನು ನಿವಾರಣೆ ಮಾಡುವಂಥದ್ದು ಹಾಗೂ ಆಸ್ತಿ, ಅಂತಸ್ತು, ಸಿರಿ ಸಂಪತ್ತು, ವೈಭೋಗ ಬೇಕು ಅಂತ ಬಯಸುವಂಥವರು ಶ್ರೀ ಮಹಾವಿಷ್ಣುವಿನ ಪಾದ ಹಿಡ್ಕೊಳ್ಬೇಕು ಸ್ವಾಮಿಯನ್ನು. ಯಾಕಂದರೆ ಸ್ವಾಮಿಯ ನಾವು ದಶಾವತಾರಗಳನ್ನು ನೋಡಿದ್ದೀವಿ. ನರಸಿಂಹ ಅವತಾರದಲ್ಲಿ ಭಗವಂತನ ಕಾಲುಗಳನ್ನು ನೋಡ್ತಾನೇ ಇರಬೇಕು, ಅಷ್ಟು ಸುಂದರವಾಗಿ ಇರುವಂಥದ್ದು. ಅದನ್ನು ಅಷ್ಟು ಕಣ್ಣು ತುಂಬಿಸ್ಕೊಳ್ಬೇಕು. ಎರಡೂ ಕಣ್ಣುಗಳು ಸಾಕಾಗೋದಿಲ್ಲ. ಭಗವಂತನ ಕಾಲುಗಳನ್ನು ನಾವು ಹಿಡಿದು ಕೇಳಿಕೊಂಡಾಗ ಶ್ರೀ ಮಹಾಲಕ್ಷ್ಮಿ ಪ್ರಸನ್ನಗೊಳ್ತಾಳೆ, ನಮ್ಮ ಕಷ್ಟಗಳನ್ನು ದೂರ ಮಾಡ್ತಾಳೆ. ನಮಗೆ ಈ ಜೀವನದಲ್ಲಿ ಬಯಸಿದಂಥ ಎಲ್ಲ ಕೋರಿಕೆಗಳು ಕೂಡ ನೆರವೇರಿಸುವಂಥದ್ದು. ಅಷ್ಟು ವಿಶೇಷವಾಗಿರುವಂಥ ಪರಿಹಾರ ಇದಾಗಿದೆ. ಅದಕ್ಕೆ ನೀವು ಅದ್ರ ಮೇಲೆ ಸ್ವಲ್ಪ ಅರಿಶಿಣ ಕುಂಕುಮ ಇಟ್ಟು ಒಂದು ನಿಂಬೆಹಣ್ಣನ್ನು ಇಡಬೇಕು. ನಿಂಬೆಹಣ್ಣು ಬಂದು ಪರಿಹಾರ ಶಾಸ್ತ್ರಗಳಲ್ಲಿ ನಕಾರಾತ್ಮಕ ಶಕ್ತಿಗಳು, ದುಷ್ಟ ಶಕ್ತಿಗಳು, ಅದರ ಪ್ರಭಾವ ಯಾವ ರೀತಿ ಬೀರಿರುತ್ತೆ, ಕಠಿಣವಾದ ಕಾರ್ಪಣ್ಯ ಸಮಸ್ಯೆಗಳು ಅನ್ನೋದು, ಕಣ್ಣೀರು, ದುಃಖ ದುಮ್ಮಾನಗಳನ್ನು ಅದು ಬೂದಿ ಮಾಡುವಂಥ ಶಕ್ತಿ ಇದಕ್ಕಿರೋದ್ರಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ ತಪ್ಪಿಸದೆ. ಯಾಕಂದರೆ ಇದೆಲ್ಲ ವಸ್ತುಗಳು ನಮ್ಮ ಮನೆಯಲ್ಲೇ ಇರುವಂಥದ್ದು. ಒಂದು ನಿಂಬೆಹಣ್ಣನ್ನು ಇಟ್ಟು ನೀವು ನಿಮ್ಮ ಹೊಸ್ತಿಲ ಹತ್ರ ಇದನ್ನು ಇಡಬೇಕು. ಈ ಥರ ಇಟ್ಟು ಕೇಳಿಕೊಂಡು ಪೂಜೆ ಮಾಡ್ಕೊಂಡಾದ್ಮೇಲೆ ಮಾಡ್ಕೊಳ್ಳಿ ಈ ಪರಿಹಾರವನ್ನು. ನಾವು ಯಾಕಂದರೆ ಸಂಜೆ ಸಂಧ್ಯಾಕಾಲದಲ್ಲಿ ಲಕ್ಷ್ಮೀದೇವಿಗೆ ಪೂಜೆ ಮಾಡುವಂಥದ್ದು. ಪ್ರತಿ ದೇವಾನುದೇವತೆಗಳಿಗೂ ಕೂಡ ಸಂಧ್ಯಾ ಸಮಯ ದೀಪಾರಾಧನೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಹಾಗೂ ವಿವಾಹ ಪೂಜೆ ಕೂಡ, ಅಂದರೆ ತುಳಸಿ ಮಾತೆಯ ಪೂಜಾ ವಿಧಾನ ಕೂಡ ನಾವು ಸಂಧ್ಯಾಕಾಲದಲ್ಲೇ ಮಾಡಿಕೊಳ್ಳುವಂಥದ್ದು. ತದನಂತರ ನೀವು ಮಾಡ್ಕೊಳ್ಳಿ. ಇದನ್ನು ಇಟ್ಬಿಟ್ಟು ಮಾರನೆಯ ದಿನ ತಗೊಂಡೋಗಿದೆ ಯಾರು ತುಳಿದೇ ಇರುವ ಒಂದು ಹಚ್ಚ ಹಸಿರುಗಳ ಗಿಡಗಳ ಹತ್ರ ಹಾಕಬೇಕು.
ಇಲ್ಲಾಂದರೆ ಹರಿಯುವ ನೀರ ಹತ್ರ ಹಾಕಬೇಕು. ಮುಖ್ಯವಾಗಿ ಭೂಮಿ ಬಂಗಾರ ತಗೊಳ್ಬೇಕು, ಸಾಲ ತೀರಿಸ್ಬೇಕು, ದುಡ್ಡು ನಮ್ಮ ಕಡೆ ಎಳೆದುಕೊಂಡು ಬರಬೇಕು, ನಾಲ್ಕು ಕಡೆಯಿಂದ ಹಣದ ಆಕರ್ಷಣೆ ಆಗಬೇಕು, ನಮ್ಮ ಬ್ಯಾಂಕ್ ಬ್ಯಾಲೆನ್ಸು ಚೆನ್ನಾಗಿರಬೇಕು, ನಾವು ಮಾಡುವಂಥ ವ್ಯಾಪಾರ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು. ಒಂದು ಸ್ವಲ್ಪ ಚಿಕ್ಕದಾಗಿ ಹಾಕ್ಕೊಂಡಿದ್ದೀವಿ, ಅದು ಕೂಡ ತುಂಬ ಇಂಪ್ರೂವ್ಮೆಂಟ್ಸ್ ಆಗಬೇಕು. ಭೂಮಿಯನ್ನು ತಗೊಳ್ಬೇಕು. ತುಂಬ ಜನ ಎಷ್ಟೆಷ್ಟೋ ಕೆಲಸ ಮಾಡ್ತಾಯಿರ್ತಾರೆ, ತುಂಬ ಹಾರ್ಡ್ ವರ್ಕ್ ಮಾಡ್ತಾಯಿರ್ತಾರೆ. ಮನೆಗೂ ಕೂಡ ಅಂದರೆ ಸ್ವಲ್ಪ ಮನೆಯನ್ನು ಕೂಡ ನಮ್ಮ ಭಾಗಕ್ಕೆ ಮಾಡ್ಕೊಳ್ಳೋಣ ಅಂದರೂ ಕೂಡ ಆಗಿರೋದಿಲ್ಲ. ಅಂತಹವರು ಕೂಡ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಂಡ್ಬಿಡಿ. ಒಂದು ಪ್ಲೇಟೋ ಒಂದು ಎಲೆನೋ ತಗೊಂಡು ದೇವ್ರ ಮನೆಯಲ್ಲಿಟ್ಟು ಸ್ವಲ್ಪ ಬೆಲ್ಲವನ್ನು ಇಡಿ. ಒಂದು ತುಂಡು ಬೆಲ್ಲನೋ ಒಂದು ಅಚ್ಚು ಬೆಲ್ಲನೋ ನಿಮ್ಮ ಶಕ್ತಿಯ ಅನುಸಾರ ನಿಮ್ಮ ಮನೆಯಲ್ಲಿ ಎಷ್ಟಿರುತ್ತೋ, ಇಲ್ಲಾಂದರೆ ಉಂಡೆ ಬೆಲ್ಲ ಇದ್ದರೆ ಸ್ವಲ್ಪ ಉಂಡೆ ಬೆಲ್ಲವನ್ನು ಇಡಿ. ಈ ಥರ ಇಟ್ಬಿಟ್ಟು ಒಂದು ರೂಪಾಯಿ ಕಾಯಿನು ಕ್ಲೀನಾಗಿ ಗಂಗಾಜಲ ಅಥವಾ ಅರಿಶಿಣದ ನೀರಲ್ಲಿ ತೊಳೆದು ಇದ್ರ ಮೇಲೆ ಇಡಬೇಕು. ಕ್ಲೀನಾಗಿ ಇಡಿ. ಒಂದು ರೂಪಾಯಿ ಯಾಕೆ ಈ ರೀತಿ ಇಡ್ತೀವಿ ಅಂದರೆ ದುಡ್ಡನ್ನು ನಮ್ಮ ಕಡೆ ಆಕರ್ಷಿಸುವಂಥದ್ದು. ನಾವು ಪದೇ ಪದೇ ಚಿನ್ನ ಬೆಳ್ಳಿ ಬಂಗಾರ ಎಲ್ಲ ತಗೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಯಾಕಂದರೆ ಗುರುವಿನ ಆಶೀರ್ವಾದ ಸಿಗುತ್ತೆ. ಗುರುವಿನ ಆಶೀರ್ವಾದಕ್ಕೋಸ್ಕರ ಬೆಲ್ಲ ಅನ್ನೋದು ತುಂಬಾ ಕೆಲಸ ಮಾಡುತ್ತೆ. ಬಂಗಾರವನ್ನು ತಗೊಳ್ಳುವ ಯೋಗ ಕೂಡಿ ಬರುತ್ತೆ. ಅದಕ್ಕೆ ಇನ್ನು ಆಸ್ತಿ ಅಂತಸ್ತು ಮಾಡಿಕೊಳ್ಳುವ ಯೋಗ ಕೂಡಿ ಬರುತ್ತೆ. ಇಷ್ಟನ್ನು ಇಟ್ಟು ಗಟ್ಟಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೂ ಶ್ರೀ ಮಹಾಲಕ್ಷ್ಮಿ ವಿಷ್ಣು ಸಮೇತ ಬಂದು ನಮ್ಮ ಮನೆಯಲ್ಲಿ ನೆಲೆಸು ತಾಯಿ ಅಂತ ಕೇಳಿಕೊಂಡು ಇದನ್ನು ರಾತ್ರಿ ಪೂರ್ತಿ ನೀವು ದೇವ್ರ ಮನೆಯಲ್ಲಿ ಬಿಟ್ಟುಬಿಡಬೇಕು. ಇದನ್ನು ಏನು ಮುಟ್ಟೋದಾಗಲಿ ಮತ್ತೆ ತೆಗಿಯೋದಾಗಲಿ ಮಾಡೋದಕ್ಕೆ ಹೋಗಬೇಡಿ. ಮಾರನೇ ದಿನ ಅದನ್ನು ತೆಗೆದುಕೊಂಡೋಗಿ ಬೇವಿನ ಮರದ ಬುಡದತ್ರ ಹಾಕ್ಬಿಟ್ಟು ಬರಬೇಕು. ಒಂದು ರೂಪಾಯಿ ಯಾರಿಗಾದರೂ ದಾನ ಮಾಡಬೇಕು. ಇಷ್ಟು ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.